ಪಂಚಮಸಾಲೆಗಳಿಗೆ ಮೀಸಲಾತಿ ಕೊಡುವುದಿಲ್ಲ ಅಂತೇಳಿ ನಂಬಿಕೆ ದ್ರೋಹ ಬಗೆದ ಮಾನ್ಯ ಮುಖ್ಯಮಂತ್ರಿಗಳ ಆ ನಿಲುವನ್ನು ಖಂಡಿಸಿ ಲಿಂಗಾಯತ ಮೇಲೆ ಮಾರಣಾಂತಿ ಕಾಯಿಲೆ ಮಾಡಿದ್ದನ್ನು ಕೂಡಲೇ ನಾಡಿನ ಜನತೆ ಕ್ಷಮಕ್ಕೆ ಹೇಳಿ ಒತ್ತಾಯಿಸ್ಬಿಟ್ಟು ಇವತ್ತಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಗರ ಪೊಲೀಸ್ ಆಯುಕ್ತರಿಗೆ ನಮ್ಮ ಸಮಾಜ ಬಾಂಧವರು ಕಳೆದ ಎರಡು ದಿನಗಳಿಂದ ನಮಗೆ ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನೀವು ಸ್ಥಳಾವಕಾಶ ಕೊಡಬೇಕು ಹೇಳಿ ಈಗಾಗಲೇ ಅರ್ಜಿ ಕೊಟ್ಟಿದ್ದಾರೆ ನಿನ್ನೆ ತಡರಾತ್ರಿವರೆಗೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮತ್ತು ಪೊಲೀಸ್ ಆಯುಕ್ತರ ಜೊತೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಮಾತುಕತೆ ಮಾಡಿದ್ದಾಗಿಯೂ ಸಹ ನಾವು ಕೇಳಿದ ಸ್ಥಳದಲ್ಲಿ ಕೊಡೋದಿಲ್ಲ ಅಂತಂದರು ನೀವು ಕೊಟ್ಟ ಸ್ಥಳದಲ್ಲಾದರೂ ಕೂಡ್ತೀವಿ ಅಂತಂದ್ವಿ ಮೂರ್ನಾಲ್ಕು ಸ್ಥಳಗಳನ್ನು ತಿಳಿಸಿದ್ದೀವಿ ಸಿಟಿ ಒಳಗೆ ಮಾಡೋದಾದರೆ ಜಿಲ್ಲಾಧಿಕಾರಿಗಳ ಕಚೇರಿ ಕೊಡ್ರಿ ಅಥವಾ ಸರ್ದಾರ್ ಗೌಂಡ ಕೊಡ್ರಿ ಅಥವಾ ನಮ್ಮ ಸಾಹಿತ್ಯ ಭವನ ಪ್ರಾಂಗಣದಲ್ಲಾದರೂ ಕೊಡ್ರಿ ಇಲ್ಲ ಸಿಟಿ ಒಳ ಬ್ಯಾಡ ಸ್ವಾಮೀಜಿ ಅಂತಂದರೆ ಕೊನೆ ಪಕ್ಷ ನಮ್ಮ ವಿಧಾನಸೌಧ ಎದುರುಗಡೆ ಮೊನ್ನೆ ನಮ್ಮ ಐತಿಹಾಸಿಕವಾದಂತಹ ಹೋರಾಟ ಆಯಿತು ಕೊಂಡಿಸ್ಕೊಪ್ಪ ಅಲ್ಲಾದರೂ ಕೊಡ್ರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪೊಲೀಸು ಆಯುಕ್ತರಿಗೆ ನಾವು ಆಗ್ರಹ ಮಾಡಿದ್ವಿ ಅವರು ಇಲ್ಲ ಇವತ್ತು ಭಾಳಷ್ಟು ಕಡೆ ಪ್ರತಿಭಟನೆಗಳಾದವು ಅಲ್ಲಿ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ಒಂದು ರೀತಿಯಲ್ಲಿರ್ತಕ್ಕಂಥ ನಿರಾಕರಣೆ ಮಾತನ್ನು ಹೇಳಿದ್ದಾರೆ ಹಾಗಾಗಿ ನಾವು ಇವತ್ತು ವಿಚಾರ ಮಾಡಿದ್ವಿ ನಾವು ಇವತ್ತಿಂದು ಧರಣಿ ಸತ್ಯಾಗ್ರ ಮಾಡೋದಂತೂ ಸತ್ಯಸಿದ್ಧ ಆಗ ಇನ್ನೂ ಕಾಯ್ತೀವಿ ಈಗ ನಮ್ಮೆಲ್ಲ ಶಾಸಕರು ಇದಾರೆ ಅವ್ರದ್ದು ಜೊತೆ ಚರ್ಚೆ ಮಾಡ್ತೀವಿ ಇವತ್ತು ಅವ್ರು ಎಲ್ಲಿ ಕೊಡ್ತಾರೆ ಕೊಡಲಿ ನಾವಂತೂ ಚೆನ್ನಮ್ಮ ಸರ್ಕಲಿಗೆ ಹೋಗ್ತೀವಿ ಅಲ್ಲಿ ಕುಳಿತುಕೊಳ್ತೇವೆ ಅಲ್ಲೇ ಕುತ್ಕೊಳ್ತೀವಿ ಅವ್ರು ಯಾವ ಪ್ರದೇಶದಲ್ಲಿ ಕೊಡ್ತಾರೋ ಆ ಪ್ರದೇಶದಲ್ಲಿ ಮಾಡ್ತೀವಿ ಒಟ್ಟಾರೆ ಶಾಂತಿಯುತವಾಗಿರ್ತಕ್ಕಂಥ ನಮ್ಮ ಶಾಂತಿಯುತ ಹೋರಾಟವನ್ನು ಭಗ್ನ ಮಾಡಿ ಅಶಾಂತಿಯನ್ನು ಉಂಟು ಮಾಡತಕ್ಕಂಥ ಸರ್ಕಾರ ಈ ನಾಡಿನ ಲಿಂಗಾಯತ ಕ್ಷಮೆ ಕೇಳಬೇಕೆನ್ನುವಂಥದ್ದನ್ನು ಕುರಿತು ನಾವು ಇವತ್ತು ಆಗ್ರಹ ಮಾಡಕತ್ತೀವಿ ಹಾಗಾಗಿ ಈ ಶಾಂತಿಯುತವಾಗಿರ್ತ ಸತ್ಯಾಗ್ರಹಕ್ಕೆ ಅವಕಾಶ ಮಾಡಿಕೊಡೋ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಸರ್ಕಾರ ಮಾಡಬೇಕು ಇಷ್ಟು ಮತ್ತಿಗೆ ಹತ್ತಿಕ್ಕುವಂಥ ಕೆಲಸವನ್ನು ಇವತ್ತಿನವ್ರಿಗೆ ಯಾರೂ ಮಾಡಿದ್ದಿಲ್ಲ ಎರಡು ವರ್ಷ ನಿರ್ಲಕ್ಷ್ಯ ಮಾಡಿದ್ರಿ ಆದರೂ ನಾವು ಹೋರಾಟ ಬಿಡಲಿಲ್ಲ ಕೊನೆಗೆ ಮ ಗೃಹ ಕಚೇರಿ ಕರೆಸಿ ಯಾವುದೇ ಸ್ಪಂದನೆ ಮಾಡಲಿಲ್ಲ ಆದರೂ ನಾವು ದರ ವಿಧಾನಸೌಧಕ್ಕೆ ಮುಖ್ಯ ಹಾಕೊಂಡು ಮಾಡಿದ್ವಿ ಅದಕ್ಕೂ ನೀವು ಟ್ಯಾಕ್ಟ್ರಿ ರ್ಯಾಲಿಗೆ ಅವಕಾಶ ಕೊಡಲಿಲ್ಲ ಆದರೂ ಸಹ ಹೋರಾಟ ಮಾಡಿದ್ವಿ ಜನ ಬರಬಾರ್ದು ಅಂತೇಳಿ ಜನರ ಮೇಲೆ ನಿರಂತರವಾಗಿರ್ತಕ್ಕಂಥ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ವಿ ಆದರೂ ಜನ ಬಂದರು ಜನ ಬಂದಿದ್ದನ್ನು ಸಹಿಸಲಾರ್ದೇ ಕೊನೆ ಮಾರಣಾಂತಿ ಕಲ್ಲೆ ಮಾಡಿದ್ವಿ ಕೈಕಾಲು ಮುರಿಯಂಗೆ ಓಡಿದ್ವಿ ಕೊನೆಗೆ ನಮ್ಮ ಜನ ಏನು ಮಾಡಿದ್ರು ಅದಕ್ಕೂ ದುಡ್ತಿಗಳಿಲ್ಲ ಮರುದಿವಸನೇ ರಾಜ್ಯಾದ್ಯಂತ ಸರ್ಕಾರದ ಈ ಮಾರಣಾಂತಿ ಕಲ್ಲೆಯನ್ನು ಖಂಡಿಸಿ ಎಲ್ಲರೂ ಪ್ರತಿಭಟನೆ ಮಾಡಿದರು ಈಗ ನಮ್ಮ ಜನರಿಗೆ ನೋವಾಗಿದೆಯಲ್ಲ ಆ ನೋವಿಗೆ ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕು ಏನು ನಮ್ಮನ್ನು ಸಂವಿಧಾನ ವಿರೋಧಿ ಆ ಸಂವಿಧಾನಿಕ ಶಬ್ದ ಅಂತ ನೀವೊಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೀವೇನು ಮಾತಾಡಿದ್ರಿ ಆ ಹೇಳಿಕೆಯನ್ನು ಹಿಂಪಡಿಬೇಕು ಅಂತೇಳಿ ಬಟ್ ಆ ಹೇಳಿಕೆಯನ್ನು ಹಿಂಪಡಿಬೇಕು ಆಚೆ ಕೊಟ್ಟು ಕೇಳಿರ್ತಕ್ಕಂಥ ಪ್ರದೇಶ ಒಂದು ನೀವು ಜಿಲ್ಲಾಧಿಕಾರಿಗಳ ಕಚೇರಿ ಕೊಡ್ತೀವಿ ಅದು ಬ್ಯಾಡ ಸ್ವಾಮೀಜಿ ಅಂತಂದ್ರೆ ಸರ್ದಾರ್ಗಳನ್ನ ಕೊಡ್ರಿ ಅಂದ್ವಿ ಅದಕ್ಕೂ ನೀವು ಒಲ್ಲೆ ಅಂದ್ರೆ ಸಾಹಿತ್ಯ ಪ್ರಾಂಗಣ ಕೊಡ್ರಿ ಅಂದ್ವಿ ಅದಕ್ಕೂ ಒಲ್ಲೆ ಅಂದ್ರೆ ಕೊನೆ ಪಕ್ಷ ನಿಮ್ಮ ಸಿಟಿ ಒಳಗೆ ಕೊಡಲಿಕ್ಕಾಗೋಲ್ಲ ನಾವೇನೋ ಪ್ರತಿಭಟನೆ ಮಾಡೋ ಸ್ಥಳ ಕೊಂಡ್ರೆಸ್ಕೊಪ್ಪತ್ತೆ ನೀವು ಅದು ಅದಕ್ಕೂಲಿ ಕೊಡಲಿಕ್ಕೆ ಹೋಗೋ ಕಾರಣಕ್ಕೆ ನಮ್ಮ ಜನಕ್ಕೆ ನಿರಾಶೆ ಉಂಟಾಗಿದೆ ನಾವು ಎದಕ್ಕೆ ಕೂತ್ಕೊಂಡೋಗ್ತಪ್ಪ ಅಂದರೆ ಇಡೀ ನಮ್ಮ ಸಮಾಜಕ್ಕೆ ನೋವಾಗಿದೆಯಲ್ಲ ಅದು ಮಾರಣಾಂತಿಕವಾದಂಥ ಅಲ್ಲೇ ಮಾಡಿದ್ದು ಮತ್ತು ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಮೀಸಲಾತಿ ಅಂದಿರೇ ಅದ್ರ ಬಗ್ಗೆ ನಾವೇನು ಪ್ರಶ್ನೆ ಹೋಗಲ್ಲ ಆ ಸಂವಿಧಾನಿಕ ಸಂವಿಧಾನ ಶಬ್ದ ಇದೆಯಲ್ಲ ಅದ್ರ ಕೂಡಲೇ ನೀವು ಹೇಳಿಕೆ ವಾಪಸ್ ಪಡ್ಕೊಳ್ಬೇಕು ಮತ್ತು ಘಟಕದಿಂದ ಅದನ್ನು ಸಭಾಧ್ಯಕ್ಷರದನ್ನ ತೆಗೆದುಹಾಕೋ ಪ್ರಯತ್ನ ಮಾಡಬೇಕು ಈ ಅಮಾಯಕರ ಆ ಮೊಕದ್ದಮಕ್ಕೆ ಹಿಂಪಡಿಬೇಕು ಮತ್ತು ನಮ್ಮ ಸಮಾಜದ ಹೋರಾಟಗಾರ ಮೇಲಿನ ಮೊಕದ್ದಮೆ ಹಿಂಪಡ್ಕೊಂಡು ಹಿರಿಯ ಪೊಲೀಸ್ ಅಧಿಕಾರಕ್ಕೆ ಏನು ಕಾರಣಕರ್ತಕ್ಕಿದೆ ಅವ್ರು ಯಾರು ನಿಮ್ಗೆ ಗೊತ್ತಿದೆ ಸಿಟಿ ಇರ್ತಕ್ಕಂಥವ್ರೊಬ್ಬರು ಮತ್ತು ಬೆಂಗಳೂರು ಇರ್ತಕ್ಕಂಥ ಒಬ್ಬರು ಹಿರಿಯ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಕೂಡಲೇ ಸಸ್ಪೆಂಡ್ ಅಂತೇಳಿ ಶಾಂತಿಯುತವಾಗಿ ಮಾನ್ಯ ಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಬೇಕು ಅಂತ ಸತ್ಯಾಗ್ರಹಕ್ಕೆ ನಿನ್ನೆ ದಿವಸ ಒತ್ತಡ ಹಾಕಿ ಅದು ಇದುವರೆಗೆ ಪರ್ಮಿಷನ್ ಕೊಟ್ಟಿಲ್ಲ ಈಗ ನಾವೆಲ್ಲ ಸಮಾಜದ ಕುರಿತು ಚರ್ಚೆ ಮಾಡಿಕೊಂಡು ನಿರ್ಧಾರವನ್ನು ಮಾಧ್ಯಮಗಳು ಪ್ರಕಟಪಡಿಸ್ತೀವಿ

ಶಾಶ್ವತ ಹಿಂದುಳಿದ ವರ್ಗದ ಆಯೋಗಕ್ಕೆ ಶಾಶ್ವತ ಅಧ್ಯಕ್ಷರು ಮಾಡಿದ್ದೇ ನಮ್ಮ ಸರ್ಕಾರ ಸತತವಾಗಿ ಮೀಟಿಂಗ್ ಮಾಡಿದ್ದೇ ನಮ್ಮ ಸರ್ಕಾರ ಇನ್ನೊಂದು ಸಮುದಾಯಕ್ಕೆ ಅನ್ಯಾಯವಾಗಬಾರ್ದು ವಿನಾಕಾರಣ ಎರಡೆರಡು ಮೂರು ಮೂರು ಕಡೆ ತಗೊಂತಾರೆ ಕೆಲವು ಜನ ಕೆಲವು ಸಮಾಜ ಆದ್ರೆ ನಮಗ್ ಒಂದ್ ರ ಕೊಡಕ್ ತಯಾರಿಲ್ಲ ಒಪ್ಪಿಲ್ಲ ಸರ್ ನಾನು ಹೇಳ್ತಾ ಅಂಟಿಲ್ ಫರ್ದರ್ ಹೀರಿಂಗ್ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಒಪ್ಕೊಂಡೇವನ್ನ ತೋರಿಸ್ಬಿಡಲಿ ಮುಖ್ಯಮಂತ್ರಿಗಳು ಇದು ಮುಖ್ಯಮಂತ್ರಿ ಗೊತ್ತೈತಿ ವಿನಾಕಾರಣ ಈ ನಾಡಿನ ಜನರಿಗೆ ದಿಕ್ ಪ್ರಯತ್ನ ಇದ್ದರೆ ಪ್ರಯತ್ನ ಆರ್ಡರ್ ಕಾಪಿ ನೋಡ್ರಿ ನೀವೇ ನೋಡ್ರಿ ಇಂಗ್ಲೀಷ್ನಲ್ಲಿ ಅಂಟಿಲ್ ಅಂದರೆ ಎಲೆಕ್ಷನ್ ಇತ್ತು ಈ ಸರ್ಕಾರ ಬಂದರೆ ನಮ್ಗೆ ಬಗ್ಗೆ ಕಾಳಜಿದ್ದರೆ ಅಡ್ವೊಕೇಟ್ ಜನರ ಮುಖಾಂತರ ವಿಚಾರಣೆ ಮಾಡಿ ಮಾಡಿ ಅನುಷ್ಠಾನ ಮಾಡಬೇಕಾಗಿ ಜವಾಬ್ದಾರಿ ಇಲ್ಲ ಪಕ್ಷಗಳ ಆಡಳಿತ ಮಾಡಿ ಪಕ್ಷಗಳು ಚೇಂಜ್ ಆಗ್ಬೋದು ಸರ್ಕಾರ ಒಂದೇ ಇರುತ್ತಲ್ಲ ನಮ್ಮ ಜನಾಂಗದ ಬಗ್ಗೆ ಲಿಂಗಾಯತ ಕಾಳಜಿ ಕಾಳಜಿದ್ದೆ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣವೇ ಕೂಡಲೇ ಅಡ್ವೊಕೇಟ್ ಜನರ ಮುಖಾಂತರವಾಗಿ ಅಂಡರ್ಟೇಕಿಂಗ್ ವಿಗ್ರಹ ಮಾಡಿಕೊಂಡು ಮತ್ತು ಇವಾಗ ಕೇಸ್ ಹಾಕ್ತಾರೆ ಯಾರು ಎಲ್ಲ ಮುಖ್ಯಮಂತ್ರಿಗಳು ಆಪ್ತರ ಕೇಸಕ್ಕೆ ಕೇಸ್ ಹಾಕ್ತಾರೆ ಈಗ ಸಿಸಿ ಪಾಟೀಲ್ ಅವರು ಒಂದು ಸಲ ಜಿಲ್ಲಾಧಿಕಾರಿ ಜೊತೆ ಮಾತಾಡಿದ್ದಾರೆ ಇವತ್ತಿನ ಡಿ ಸಿ ಅವರು ಮತ್ತೊಂದು ಜೊತೆ ಮಾತಾಡ್ತಾ ಬಂದರೆ ಅದಕ್ಕೆ ಅವರು ಮನವಿ ಮಾಡ್ಕೊಂಡಿದ್ದಾರೆ ಇಲ್ಲೇ ನೀವು ಸಾಂಕೇತಿಕ ಮಾಡಿರಿ ಅಂತೇಳಿ ಜಿಲ್ಲಾಧಿಕಾರಿಗಳ ಮಾತಿಗೆ ಸಿಸಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಎಲ್ಲೋ ಒಂದು ಕಡೆ ಸ್ವಾಮೀಜಿ ವೀಕ್ ಆದ್ರ ಯಾಕೆಂದ್ರೆ ಒಂದು ಪರಿಸ್ಥಿತಿ ಬಂತಲ್ಲ ಸ್ವಾಮೀಜಿ ಇಲ್ಲಿ ನಾವು ನೋಡ್ರಿ ಇರೋದೇ ಹಂಗೈತಿ ಬ್ರಿಟಿಷ್ ಕಾಲದಲ್ಲಿ ಏನಿತ್ತಲ್ಲ ಸೇಮ್ ಹಂಗೆ ಇದೆ ಆದರೂ ಸ್ವತಂತ್ರ ಹೋರಾಟ ಬಿಡಲಿಲ್ಲ ಏನೋ ಸಾವಿರ ಜನ ಬ್ರಿಟಿಷ್ ಇದ್ರು ಒಬ್ಬ ಸ್ವತಂತ್ರ ಹೋರಾಟಗಾರಾದರೂ ಭಗತ್ನಂತೆ ಚಂದ್ರಶೇಖರ್ ಆಜಾದ್ ಅಂತ ಹೋರಾಟ ಮಾಡ್ತೀವಿ ಅವ್ರದ್ದು ಹತ್ತಿಕ್ಕುವಂಥ ವಿಕೃತಿ ನಮ್ಮದು ಪಡೆಯುವಂಥ ಸಂಸ್ಕೃತಿ ನಮ್ಮ ನಮ್ದು ಏನಪ್ಪ ಲಿಂಗಾಯತರದು ಅನ್ನ ಕೈ ಎತ್ತಿ ಅನ್ನ ಕೊಡುವಂಥದ್ದು ನಮ್ಮ ಸಂಸ್ಕೃತಿ ಅವರು ಕೇಳುವಂಥ ಕೈಗಳನ್ನು ಕಡಿತಿರುವಂಥ ಅವರ ವಿಕೃತಿ ನಾವು ಕೊಡ್ಕೊಂತ ಹೋಗ್ತೀವಿ ಅವ್ರು ಕಡ್ಕೊಂತ ಹೋಗಲಿ ಹಾಗಾಗಿ ಅತ್ತಿಕ್ಕುವಂಥದ್ದು ಅವರ ವಿಕೃತಿ ಪಡೆಯುವಂಥದ್ದು ನಮ್ಮ ಸಂಸ್ಕೃತಿ ನಾ ಅದೇ ಬಸವಣ್ಣ ಅದೇ ಅಂಬೇಡ್ಕರ್ ಅದೇ ಚೆನ್ನಮ್ಮ ಅದೇ ರಾಯಣ್ಣನ ಆಸೆ ಇಟ್ಕೊಂಡೇ ಹೋರಾಟ ಮಾಡ್ತೀವಿ ಆದರೂ ಕುಡಿ ಈಗ ಹೌದು ಯಾಕಂದರೆ ಟುಡಿಯ ಅಂತ ಸಮಾನ